ಇವತ್ತು ಬಿ ಸರೋಜಾ ದೇವಿ ಅವರ ಪುಣ್ಯ ಸ್ಮರಣೆ ಕಾರ್ಯವನ್ನ ಸಹ ಮಾಡಿದ್ದಾರೆ. ಹೌದು, ಈ ಒಂದು ಪುಣ್ಯ ಸ್ಮರಣೆಯ ದಿವಸ ತುಂಬಾ ಕಲಾವಿದರು ಸುಮಲತಾ ಅವರು ಸೇರಿದಂತೆ ಉಪೇಂದ್ರ ಅವರು, ಶ್ರುತಿ ಅವರು, ಮಾಳವಿಕಾ ಅವಿನಾಶ್ ಅವರು, ನಂತರ ಡಾಕ್ಟರ್ ರಾಜ್ ಕುಟುಂಬದವರು ಮಲ್ಲೇಶ್ವರಂ ನಿವಾಸ, Saroja Devi ಅವರ ಮನೆ ಇರುವಂತದ್ದು ಅಲ್ಲೇನೆ ಮಲ್ಲೇಶ್ವರಂನಲ್ಲಿ. ಸೊ ನಿವಾಸಕ್ಕೆ ಬಂದು ಫೋಟೋಗೆ ಪೂಜೆನ ಸಲ್ಲಿಸಿ ನಮಸ್ಕರಿಸಿ ಹೋಗಿದ್ದಾರೆ. ಪುಣ್ಯ ಸ್ಮರಣೆಯ ದಿವಸ ಎಲ್ಲರನ್ನೂ ಕೂಡ ಇನ್ವೈಟ್ ಮಾಡಿದ್ರು Saroja Devi ಅವರ ಮಕ್ಕಳು, ಮಗ ಶರತ್ ಅಂತ, ಮಗಳು ಇಂದು ಅಂತ. ಸೊ ಅವರ ಒಂದು ಇನ್ವೈಟ್ ಮೇರೆಗೆ ಕಲಾವಿದರು ಕೂಡ ಬಂದಿರ್ತಾರೆ. ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಕುಟುಂಬ ಎಲ್ಲರೂ ಆಲ್ಮೋಸ್ಟ್ ಪ್ರತಿಯೊಬ್ರು ಕೂಡ, ಅಂದ್ರೆ Saroja Devi ಅವರಿಗೆ ಯಾರೆಲ್ಲ ಇಷ್ಟ ಎಲ್ಲರೂ ಕೂಡ ಬಂದು ಒಂದು ಪುಣ್ಯ ಸ್ಮರಣೆಯಲ್ಲಿ ಭಾಗಿಯಾಗ್ತಾರೆ. Saroja Devi ಅವರನ್ನ ಚಿತ್ರರಂಗ ಕಳೆದುಕೊಂಡಿದೆ ಒಂದು ದೊಡ್ಡ ನಷ್ಟ ಅಂತ ಹೇಳ್ಬೋದು. ಸೂಪರ್ ಸ್ಟಾರ್ ನಟಿ, 5 ದಶಕಗಳಿಂದ ನಟಿಸಿ ರಂಜಿಸಿದಂತವರು. ಅಪ್ಪು ಅವರ ಜೊತೆಗೇನೆ ಕೊನೆಯದಾಗಿ ನಟಿಸಿದ್ ಬಿಟ್ರೆ ಯಾವ್ದ್ರಲ್ಲೂ ಕೂಡ ಅವ್ರು ಕಾಣಿಸ್ಕೊಳ್ತಾನೂ ಇರ್ಲಿಲ್ಲ. ಅವರಿಗೆ ಸ್ವಲ್ಪ 2 ವರ್ಷದಿಂದ ಹುಷಾರ್ ಸಹ ಇರ್ಲಿಲ್ಲ. ಬಟ್ ಆರೋಗ್ಯವಾಗಿದ್ರು, ಮನೇಲೇ ಇರ್ತಾ ಇದ್ರು. ಇದೀಗ ಅವರು ಬಿಟ್ಟೋಗಿ 12 ದಿವಸಗಳಾಗಿದೆ. ಪುಣ್ಯ ಸ್ಮರಣೆ ಕಾರ್ಯವನ್ನು ಸಹ ಮಾಡಿದ್ದಾರೆ. ಮನೆಗೆ ಗೆಸ್ಟ್ಗಳನ್ನು ಕೂಡ ಬರ್ಮಾಡ್ಕೊಂಡಿದ್ದಾರೆ Saroja Devi ಅವರ ಮಕ್ಕಳು.